ಇದು ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರ ಗೇಟ್ ಬಳಿ ಇರುವ ರಾಷ್ಟ್ರೀಯ ಹೆದ್ದಾರಿ. ಈ ಭಾಗದಲ್ಲಿ ಜಿಂಕೆಗಳ ಉಪಟಳ ಹೆಚ್ಚಾಗಿದ್ದು ಆಹಾರ ಮತ್ತು ನೀರಿನ ಹುಡುಕಾಟದಲ್ಲಿ ಹೆದ್ದಾರಿ ದಾಟುವುದು ಸರ್ವೇ ಸಾಮಾನ್ಯವಾಗಿದೆ. ಆದರೆ ವಾಹನಗಳ ಅತಿ ವೇಗವೇ ಇದೀಗ ವನ್ಯಜೀವಿಗಳ ಜೀವಕ್ಕೆ ಕುತ್ತು ತಂದಿದೆ. ಹೆದ್ದಾರಿಯನ್ನು ದಾಟುತ್ತಿದ್ದ ಜಿಂಕೆಗೆ ವೇಗವಾಗಿ ಬಂದ ಕಾರೊಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ಜಿಂಕೆ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಅಪಘಾತ ಮಾಡಿದ ಕಾರು ಚಾಲಕ ಸ್ಥಳದಿಂದ ಪರಾರಿಯಾಗಿದ್ದಾನೆ. ನಡು ರಸ್ತೆಯಲ್ಲಿ ರಕ್ತಸ್ರಾವವಾಗಿ ಬಿದ್ದಿದ್ದ ಜಿಂಕೆಯನ್ನು ಕಂಡ ಗ್ರಾಮಸ್ಥರು ವಾಹನ ಸಂಚಾರಕ್ಕೆ ಅಡಚಣೆ ಆಗದಂತೆ ಜಿಂಕೆಯನ್ನು ರಸ್ತೆ ಬದಿಗೆ ಹಾಕಿ ಮಾನವೀಯತೆ ಮೆರೆದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವನ್ಯಜೀವಿಗಳು ಅಪಘಾತ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ನಮ್ಮ ಹೆಸರು ವೆಂಕಟೇಶ್ ಅಂತ, ಈ ಜಾತ್ವಾರ್ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರು. ಏನಾಗಿದೆ ಅಂದರೆ, ರಾತ್ರಿ ಯಾವುದೋ ಕಾರು ಒಂದು ಜಿಂಕೆನ ಹೊಡ್ಕೊಂಡು ಹೊರಟೋಗಿದೆ. ಯಾರು ನೋಡಿಲ್ಲ ಅದು. ಬಟ್ ಗಾಯ ಅದಕ್ಕೂ ಗಾಯ ಆಗಿದೆ, ಕಾರ್ಗೂ ಎಣ್ಣೆ ಏಟಾಗಿರ್ತದೆ. ಬೆಳಗ್ಗೆ ನಮ್ಮವ್ರು ಯಾರೋ ಬಂದು ನೋಡಿ ನಾಯಿಗಳೆಲ್ಲ ತಿಂತಾಯಿದ್ವು ಅಂತ ಒಂದು ಸೈಡ್ಗೆ ಎಳೆದು ಇದು ಹಾಕಿದ್ದಾರೆ ಅಷ್ಟೇ. ಇನ್ನೇನು ಅದು ಮಾಹಿತಿ ಮಾಹಿತಿ ಏನು ಹೊಡ್ಕೊಂಡೋಗಿದೆ ಏನು ಅಂತ ನಮ್ಗೆ ಯಾರಿಗೂ ಏನು ಗೊತ್ತಿಲ್ಲ. ನಾಯಿಗಳು ತಿಂತಾ ಇದ್ದಾಗ ಬೆಳಗ್ಗೆ ಬಂದು ಸೈಡ್ಗೆ ಹಾಕಿ ನಾವು ನೋಡಿದಾಗ ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇವರು ಟಿ ವಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಎಲ್ಲ ಬಂದು ನೋಡ್ತಾ ಇದ್ದಾರೆ ಅಷ್ಟೆ.
ಏ ಏನು ಗಾಯ ಯಾವ ರೀತಿ ಆಗಿದೆ?
ಗಾಯ ಅದಕ್ಕೆ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗಿದೆ ಅದು.
ಆಕ್ಸಿಡೆಂಟ್ ಆಗಿದೆಯಾ ಇಲ್ಲ ಬೇರೆ ಏನಾರ ಆಗಿದೆ?
ಇಲ್ಲೆಲ್ಲ ಬ್ಲಡ್ ಎಲ್ಲ ಆಗಿದೆ, ಆಕ್ಸಿಡೆಂಟ್ ಆಗಿದೆ. ಬಟ್ ಇದು ಮುಖಕ್ಕೆ ಬಿದ್ದಿದೆ ಗಾಡಿಗೆ, ಜಿಂಕೆಗೆ. ಅದು ಕೆಳಗೆ ಬಿದ್ದೋಗಿದೆ, ಆಮೇಲೆ ಅಲ್ಲೇ ಸ್ಪಾಟ್ ಆಗಿದೆ. ಸೈಡಿಗೆ ಎಳ್ದಾಕಿ ಇದು ಮಾಡಿದೆ.
ಇದಕ್ಕೆ ಮುಂಚೆ ಊರಲ್ಲಿ ಏನಾರ ಕಾಣಿಸ್ಕೊತಿದ್ವ ಜಿಂಕೆಗಳಾಗ್ಲಿ ಬೇರೆ ಪ್ರಾಣಿಗಳಾಗ್ಲಿ?
ಮೂರಲ್ಲಿ ಒಂದು ಸಾರಿ ಒಂದು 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 ಎರಡು ವರ್ಷ ಹಿಂದ್ಗಡೆ ಒಂದು ಸ್ಕೂಲ್ ಹತ್ರ ಒಂದು ಸಣ್ಣದೊಂದು ಜಿಂಕೆ ಕಾಣಿಸಿತ್ತು. ಅಲ್ಲೇ ಹಂಗೆ ನಾಯಿಗಳು ಕಚ್ಚಿ ತಿಂತಾ ಇದ್ದಾಗ ಅವತ್ತು ನೋಡಿ ನಾನೇ ಕರೆಸಿ ಅವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ತೊಗೊಂಡೋದ್ರು ಅದನ್ನು.
ಬೇರೆ ಪ್ರಾಣಿಗಳು ಯಾವ್ದಾನ ಹಿಂಗೆ ಓಡಾಡೋದು?
ಬೇರೆ ಯಾವ ನವಿಲುಗಳು ಕಾಣಿಸ್ತವೆ, ನವಿಲುಗಳು ಸಿಕ್ಕಾಪಟ್ಟೆ ಇದೆ. ಆಗ ಇದು ಕುಂದ್ಲಿ ಕುಂದ್ಲಿ ಅಂತಾರಲ್ಲ, ಅದೇನೋ ನರಿ ನರಿ ಅದು ಒಂದೊಂದು ಕಾಣಿಸ್ತೈತೆ. ನವಿಲು ಸಿಕ್ಕಾಪಟ್ಟೆ ಇದೆ, ತುಂಬ ಬೆಳೆಗಳಿಗೆಲ್ಲನೂ ತುಂಬ ತೊಂದರೆ ಕೊಡ್ತಾ ಇದೆ ಅವು. ಎಲ್ಲ ಬೆಳೆಗಳೆಲ್ಲ ಕ್ರಾಪ್ ಏನೋ ಇರ್ತದೆ, ಎಲ್ಲ ತಿಂದಾಕೋದು ಇದು ಮಾಡ್ತವೆ. ಈ ಜಿಂಕೆಗಳು ಸಿಕ್ಕಾಪಟ್ಟೆ ಇದೆ. ಅಂದರೆ ಜಿಂಕೆಗಳದ್ದು ಮೇಲೆ ಕಡೆ ಪ್ರಾಬ್ಲಮ್ಮು, ಈ ಸ ಈ ಕಡೆ ಏನಿಲ್ಲ, ಅದು ನವಿಲುಗಳು ಸಿಕ್ಕಾಪಟ್ಟೆ ಇದೆ ಸರ್.
ಇನ್ನು ಇದೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ದಾಟುವ ಸಮಯದಲ್ಲಿ ಒಂದೊಂದು ದಿನ ಒಂದೊಂದು ವನ್ಯಜೀವಿಗಳು ಸಾವನ್ನಪ್ಪುತ್ತಿರುವುದು ಗ್ರಾಮಸ್ಥರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಮಾಹಿತಿ ತಿಳಿದ ತಕ್ಷಣ ಚಿಕ್ಕಬಳ್ಳಾಪುರ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮೃತ ಜಿಂಕೆಯನ್ನು ಚೀಲದಲ್ಲಿ ತುಂಬಿಕೊಂಡು ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ.
ನಮ್ಮ ಹೆಸರು ಜಾತ್ವ ಮುನ್ಕೃಷ್ಣ ಅಂತೇಳಿ. ಜಿಂಕೆ ಒಂದು ಆಕಸ್ಮಿಕವಾಗಿ ಇಲ್ಲಿ ಸತ್ತೋಗಿತ್ತು.
ಆ
ಅದು ಕ ನಾ ಕಾಡಿಂದ ನಾಡಿಗೆ ಇಲ್ಲಿಗೆ ಬರಬೇಕಂದ್ರೆ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅವರು ನಿರ್ಲಕ್ಷ್ಯ, ಅವ್ರ ವೈಫಲ್ಯದಿಂದ ಅವೆಲ್ಲ ಇತ್ತ ಕಡೆ ಬರ್ತಾ ಇದೆ.
ಜವಾಬ್ದಾರಿ ವೈಫಲ್ಯ.
ಅವೆಲ್ಲ ಅವರು ಜವಾಬ್ದಾರಿಯೇ ಕಡಿಮೆ ಇದೆ ಅವ್ರದ್ದೆಲ್ಲನೂ.
ಆ ಮೇವನ್ನ ಹಾಯ್ಸ್ಕೊಂಡು ಈ ಕಡೆ ಬರ್ತದೆ.
ಬಂದು ಮೇವಿಗೆ ಅವು ಅಲ್ಲೇನು ಮೇ- ಮೇವು ಸಿಗಲ್ಲ, ಅದರಿಂದ ಇತ್ತ ಕಡೆ ಮೇವಿಗೆ ಅಂತ ಬಂದಿದೆ. ರಾತ್ರಿ ಪಾಪ ಅದೇನೋ ದುರಾದೃಷ್ಟನೋ ಏನೋ ಕಾರ್ಗೆ ಹೊಡೆದಿದೆ.
ಕಾರ್ಗೆ
ಹೊಡೆದು ಇಲ್ಲಿ ಬಿದ್ದೋದಿದ ತಕ್ಷಣ ಬೆಳಗ್ಗೆ ನಾಯಿಗಳೆಲ್ಲ ತಿಂದು ಸತ್ತೋಗ್ಬಿಟ್ಟಿದೆ.
ಬೆಳಗ್ಗೆ ನಾಯಿಗಳು ನಾಯಿ ತಿಂದು
ಅವ್ರಿಗೆ ಎತ್ಕೊಂಡು ಬಂದು ಅವ್ರು ಇಲ್ಲಿ ನೋಡಿಬಿಟ್ಟು ಈಗ ಅವರೆಲ್ಲೋ ಎತ್ಕೊಂಡು ಹೋದ್ರು. ಅವರು ಅದು ಎಲ್ಲಿಗೆ ಎತ್ಕೊಂಡು ಹೋದ್ರು ಅಂತೇಳಿ ಯಾರಿಗೂ ಮಾಹಿತಿನೇ ಕೊಡಲಿಲ್ಲ ಅವರು.
ಎರಡು ವರ್ಷ ಹಿಂದ್ಗಡೆ ಒಂದಾಗಿದೆ.
ಅವ್ರು ಎರಡು ವರ್ಷಕ್ಕೆ ಹಿಂದೆ ಒಂದು ಇಲ್ಲೇ ಊರಲ್ಲೇ ಒಂದು ಈ ಥರ ಆಗಿತ್ತು. ಅವ್ರು ನೋಡೋದೇ ಇಲ್ಲ ಅವ್ರ. ಅವ್ರು ನೋಡಿದ್ ಬರ್ತಾರೆ, ನೋಡ್ತಾರೆ, ಎತ್ಕೊಂಡು ಹೊರ್ಟೋಗ್ತಾರೆ ಅಷ್ಟೇ ಅವರು.
ಬರ್ತಾರೆ, ಜೀಪಲ್ಲಿ ಹಾಕೊಂಡು ಹೊರ್ಟೋಗ್ತಾರೆ.
ಇಲ್ಲಿ ಯಾರಿಗೂ ಏನು ಮಾಹಿತಿನೇ ಕೊಟ್ಟಿಲ್ಲ ಅವರು.
ಈ ಥರ ಪ್ರಾಣಿಗಳು ಹಿಂಗೆ ಸಾಯ್ತಾ ಇದ್ರೆ ಏನಾಗುತ್ತೆ ನಮ್ಮ ಮುಂದೆ?
ಮುಂದಕ್ಕೆ ಏನಾಗುತ್ತೆ, ಇನ್ನೆಲ್ಲ ಪ್ರಾಣಿ ಪಕ್ಷಿಗಳೆಲ್ಲ ಹೋಗುತ್ತೆ ಅಷ್ಟೇ.
ಜವಾಬ್ದಾರಿ ತಗೊಂತ ಇಲ್ಲ ಯಾರನ್ನು.
ಪ್ರಾಣಿ ಅಳಿವಿನಂಚಿನಲ್ಲಿರೋ
ಪ್ರಾಣಿ ಪಕ್ಷಿಗಳೆಲ್ಲ ಹೋಗುತ್ತೆ. ಇನ್ನು ನಾಡಿಗೆ ಇನ್ನು ನಾಡು ಬೆಳೆಯೋದು ಎಲ್ಲಿರುತ್ತೆ?
ಊರಲ್ಲಿ ಯಾವ ರೀತಿ ಪ್ರಾಣಿಗಳು ಕಾಣಿಸ್ತಾ ಇರ್ತವೆ?
ಕಾಣಿಸ್ತಾ ಇರ್ತವೆ ಪ್ರತಿಯೊಂದು.
ನವಿಲುಗಳು.
ನವಿಲುಗಳಾದ್ರೆ ಬೇಕಾದಷ್ಟು ನವಿಲುಗಳಿವೆ. ಚಿರತೆಗಳು ಇನ್ನು ಸ್ಟಾರ್ಟ್ ಆಗುತ್ತೆ ಅಷ್ಟೇ. ಇನ್ನು ಇನ್ನು ಚಿರತೆಗಳೊಂದು ಬರಬೇಕು, ಅವು ಒಂದು ಬಂದಿಲ್ಲ ಅಷ್ಟೇ. ಅವೇನನ್ನ ಬಂದವಂದ್ರೆ ಊರ್ನವ್ರು ಯಾರೂ
ಊರ ಮೇಲೇನೆ ಕಾಡಿರೋದು.
ಕಾಡಿರೋದು, ಊರ್ನವ್ರು ಯಾರು ಹೊರಗಡೆ ಬರೋದಕ್ಕೆ ಆಗಲ್ಲ.
ಇನ್ನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವನ್ಯಜೀವಿ ರಕ್ಷಣೆಗೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಅಪಘಾತಗಳು ಮುಂದುವರಿಯುವ ಆತಂಕ ಎದುರಾಗಿದ್ದು, ವನ್ಯಜೀವಿಗಳ ಸುರಕ್ಷತೆ ಯಾರು ಹೊಣೆ, ಅತಿ ವೇಗಕ್ಕೆ ಯಾವಾಗ ಬ್ರೇಕ್ ಬೀಳಲಿದೆ ಎಂಬುದು ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಕ್ಯಾಮರಾ ಪರ್ಸನ್ ಪ್ರವೀಣ್ ಜೊತೆ ಕಳವರ ಅರುಣ್, M M TV news, Chikkaballapur.